ಏನು ದೇವಿಯವರು ಬಹಳ ಭಕ್ತಿಯಿಂದ ಧ್ಯಾನಿಸುತ್ತಿದ್ದೀರಿ? ಏನು ವರ ಕೇಳಿದಿರಿ ಆ ನಿನ್ನ ದೇವನಲ್ಲಿ?
ಇನ್ನೇನೂ ಇಲ್ಲ, ಈ ನನ್ನ ಚಂದ್ರನಿಗೊಂದು ಒಳ್ಳೆಯ ನೌಕರಿ, ಆತನ ತಂಗಿಗೆ ಒಳ್ಳೆ ಗಂಡ ಸಿಗಬೇಕು ಅಂತ, ಅವಳು ಮದುವೆ ಬೇಗ ಆಗಬೇಕು ಅಂತ.
ಏಕೆ ನಿಮ್ಮ ಮದುವೆಯ ಬಗ್ಗೆ ಕೇಳಲಿಲ್ಲವೇ ಆ ದೇವನಲ್ಲಿ?
ನನ್ನ ಮದುವೆ ಬಗ್ಗೆ ಕೇಳೋದು ಆ ದೇವನಲ್ಲ, ಈ ದೇವನಲ್ಲಿ. ಯಾಕೆ ಚಂದ್ರು, ಮುಖ ತುಂಬ ಡಲ್ಲಾಗಿದೆಯಲ್ಲ? ಮತ್ತೆ ನಿಮ್ಮ ಮನೆಯಲ್ಲಿ ಏನಾದರೂ ನಡೆಯುತ್ತೆ?
ಮನೆಯಲ್ಲಿ ದಿನನಿತ್ಯವೂ ಇದ್ದಿದ್ದೇ. ಹಿಂದಂತೂ ನನ್ನಪ್ಪನೊಡನೆ ತುಂಬ ವಾಗ್ವಾದ ನಡೆದು ಹೋಯಿತು.
ಯಾಕೆ ಚಂದ್ರು ಹಾಗೇಕೆ ಮಾಡಿದೆ? ಯಾವತ್ತು ನಿಮ್ಮ ತಂದೆಗೆ ಎದುರು ಉತ್ತರ ಕೊಡ್ಲಾರ್ದವರು ಇವತ್ತೇಕೆ ವಾಗ್ವಾದ ಮಾಡಿದ್ರಿ?
ನನ್ನ ವೈಯಕ್ತಿಕ ಪ್ರಶ್ನೆಯ ಮಟ್ಟಿಗೆ ನಾನೆಂದೂ ನನ್ನಪ್ಪನ ಮಾತಿಗೆ ಎದುರು ಮಾತನಾಡುತ್ತಿರಲಿಲ್ಲ. ಆದರಿಂದು ನನ್ನ ತಂಗಿಯನ್ನು ಇನ್ನೇನು ಸಾಯುವ ವಯಸ್ಸಿನವನೊಡನೆ ಮದುವೆ ಮಾಡಿಕೊಡಲು ನಿರ್ಧರಿಸಿದಾಗ ನಾನು ವಿಧಿಯಿಲ್ಲದೆ ಎದುರಾಡಬೇಕಾಯಿತು.
ಒಳ್ಳೆಯದನ್ನೇ ಮಾಡಿದ್ರಿ ಚಂದ್ರು. ತಪ್ಪು ಮಾಡಿದವರು ತಂದೆ ಆದ್ರೇನು ಗುರುಗಳಾದ್ರೇನು, ಅವರ ತಪ್ಪನ್ನ ನಾವು ಎತ್ತಿ ತೋರಿಸಲೇಬೇಕು.
ನೀನಾಡುವ ಮಾತು ಅಕ್ಷರಶಃ ನಿಜ. ಆದ್ದರಿಂದ ದುರ್ಮಾರ್ಗಿಗಳೇ ತುಂಬಿಬಿಟ್ಟಿದ್ದಾರೆ ಈ ಸಮಾಜದಲ್ಲಿ. ಅಂತೆಯೇ ಒಳ್ಳೆಯವರಿಗೆ ಕಾಲವಿಲ್ಲವಾಗಿದೆ. ಯಾವ ಮೂಲೆಯಲ್ಲಿ ಇಣುಕಿ ನೋಡಿದರೂ ಕಾಣದಾಗಿದೆ ಸತ್ಯ, ನ್ಯಾಯ, ಧರ್ಮ. ಸತ್ಯ ಹರಿಶ್ಚಂದ್ರನೆಂಬ ಸತ್ಯಸಂಧನುಟ್ಟಿದ ಈ ಭರತ ಭೂಮಿಯಲ್ಲಿ ಗಾಂಧಿ ಕಟ್ಟಿದ ಕನಸಿನ ರಾಮರಾಜ್ಯವಾಗದೆ ಇಂದು ಪಟ್ಟಭದ್ರ ಹಿತಾಸಕ್ತಿಗಳ ರಾವಣ ರಾಜ್ಯ, ಅರ್ಥಾತ್ ರಾಕ್ಷಸರ ರಾಜ್ಯವಾಗಿದೆ. ಲಂಚವಿಲ್ಲದೆ ಆಗುವುದಿಲ್ಲವೆಂದು ಒಂದಿಂಚಿನ ಕೆಲಸ. ಜಾತೀಯತೆ, ಕೋಮು ಗಲಭೆಗಳು ಸರ್ವಸಾಮಾನ್ಯವಾಗಿ ಬಿಟ್ಟಿವೆ ಈ ಕೆಟ್ಟ ಸಮಾಜದಲ್ಲಿ.
ಜಾತಿ ಹೀನನ ಮನೆ ಜ್ಯೋತಿತ ಹೀನವೇ ಎಂದು ಸಾರದ ಬಸವಣ್ಣನವರ ನುಡಿ ಅದೆಷ್ಟೊಂದು ಸಮಂಜಸ. ಪ್ರತಿಯೊಬ್ಬ ಮಾನವ ಜೀವಿಯಲ್ಲಿ ಹರಿತಾ ಇರುವ ರಕ್ತ ಕೆಂಪದೇ ಆದರೂ ಕೂಡ ಈ ಜಾತಿ ಎಂಬ ವಿಷ ಜ್ವಾಲೆ ಪ್ರತಿಯೊಬ್ಬ ಮನುಷ್ಯರಲ್ಲಿಯೂ ಎಷ್ಟೊಂದು ವೈರತ್ವವನ್ನು ಬೆಳೆಸಿಬಿಟ್ಟಿದೆ. ಮತ್ತು ಅದೇ ಆಗಿದೆ ಈ ನಮ್ಮ ದೇಶಕ್ಕೆ ಗಂಡಾಂತರ.
ವಿಶಾಲ ಭರತ ಭೂಮಿಯಲ್ಲಿಂದು ತಾಂಡವಾಡುತ್ತಿದೆ ಅರಾಜಕತೆ.
ನಿಜ. ದಿನಪತ್ರಿಕೆ ಯಾವ ಪುಟವನ್ನು ತಿರುವಿ ನೋಡಿದರೂ ಕೂಡ ದುರಂತ ಸಾವಿನ ಸುದ್ದಿಗಳೇ ತುಂಬಿಕೊಂಡಿವೆ. ಒಂದು ಕಡೆಗೆ ಭಯೋತ್ಪಾದಕರ ದುಂಡಿಯ ಬಲಿಯಾದಂತಹ ಮುಕ್ತ ಜೀವಿಗಳಾದರೆ, ಇನ್ನೊಂದು ಕಡೆಗೆ ವರದಕ್ಷಿಣೆ ತಾಳದೇ ಇರುವ ಸೊಸೆಯನ್ನು ಕೊಂದಂತಹ ನಿದರ್ಶನಗಳೇ ತುಂಬಿಕೊಂಡು ಬಿಟ್ಟಿವೆ.
ಕಾಳು ಸಂತೆಕೋರರ ದುರ್ಮಾರ್ಗಿಗಳಿಂದಾಗಿ, ಗಗನಕ್ಕೇರುತ್ತಿರುವ ಬೆಲೆಗಳಿಂದಾಗಿ ನಮ್ಮಂತ ಬಡವರು ಜೀವನ ಸಾಗಿಸುವುದೇ ಒಂದು ದೊಡ್ಡ ಯುದ್ಧ ಜಯಿಸಿದಂತಾಗುತ್ತದೆ.
ಚಂದ್ರು, ಈ ನಮ್ಮ ದೇಶದ ಇಂದಿನ ಪರಿಸ್ಥಿತಿಯ ಬಗ್ಗೆ ಎಷ್ಟೊಂದು ಚೆನ್ನಾಗಿ ಮಾತಾಡ್ತಾ ಇದ್ದೀರಲ್ಲ. ನಮ್ಮ ದೇಶದ ಇಂದಿನ ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಈ ತಲೆ ಬರಹ ಇಟ್ಕೊಂಡು ನನಗೊಂದು ಭಾಷಣ ಬರ್ಕೊಡ್ತೀರಾ?
ಏಕೆ ಆಶಾ, ಎಲ್ಲಿಯಾದರೂ ಭಾಷಣ ಮಾಡಲು ಹೋಗುವೆಯಾ?
ಯಾಕೆ ನಿಮಗೆ ಗೊತ್ತಿಲ್ವೇ? ನಾಳೆ ನಮ್ಮ ಮಹಿಳಾ ಮಂಡಲದವರು ಸೇರಿಕೊಂಡು ಮಹಿಳಾ ಯುವ ಜನ ಮೋರ್ಚಾ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಕೊಪ್ಪಳಕ್ಕೆ ಹೋಗ್ತಾ ಇದ್ದೀವಿ ಗೊತ್ತಾ?
ಓಹೋ, ಭಾಷಣ ಮಾಡಿ ಬಹುಮಾನ ಪಡೆಯುವ ಆಸೆ.
ನಾನಾ? ಇಲ್ಲಪ್ಪ, ನಂದು ಕೇವಲ ಹಾಡಿನ ಸ್ಪರ್ಧೆ ಅಷ್ಟೇ. ನನ್ನ ಗೆಳತಿ ಉಷಾ ಇದ್ದಾಳಲ್ಲ, ತುಂಬ ಚೆನ್ನಾಗಿ ಭಾಷಣ ಮಾಡ್ತಾಳೆ. ಆದರೆ ಇದ್ರ ಬಗ್ಗೆ ಸ್ವಲ್ಪ ಅವಳ ಹತ್ರ ಅಷ್ಟೊಂದು ತಿಳುವಳಿಕೆ ಮಾತುಗಳಿಲ್ಲ. ನೀವೇನಾದರೂ ಭಾಷಣ ಚೆನ್ನಾಗಿ ಬರೆದು ಕೊಟ್ಬಿಟ್ರೆ ಅವಳು ತನ್ನ ವಾಕ್ಚಾತುರ್ಯದಿಂದ ಖಂಡಿತವಾಗ್ಲೂ ಪ್ರಥಮ ಬಹುಮಾನ ಗೆದ್ದೇ ಗೆಲ್ತಾಳೆ. ಆಗ ನಿಮಗೂ ಕೀರ್ತಿ, ನಮ್ಮ ಮಹಿಳಾ ಮಂಡಳಕ್ಕೂ ಕೀರ್ತಿ.
ಹೌದಾ ಆಶಾ? ಅಲ್ಲಿ ಆಡುವ ಹಾಡಿನ ರಿಹರ್ಸಲ್ ಒಮ್ಮೆ ಇಲ್ಲಿ ಮಾಡಬಹುದಲ್ಲ?
ಮನದಲ್ಲಿ ಮಧುರ ಮಧುರ, ಅವಿರತ ಮಧುರ.
ಆಶಾ, ನಮ್ಮ ಮದುವೆಯ ಬಗ್ಗೆ ನಿಮ್ಮ ಅಣ್ಣನವರ ಹತ್ತಿರವೇನಾದರೂ ಪ್ರಸ್ತಾಪಿಸಿದೆಯಾ?
ಹೌದು, ವಿಷಯ ಹೇಳೋದನ್ನೇ ಮರ್ತ್ಬಿಟ್ಟಿದ್ದೆ. ನಮ್ಮಣ್ಣ ಅಂತೂ ದಿನಾಲೂ ನನ್ನ ಮದುವೆ ಬಗ್ಗೆ ವಿಷಯ ಪ್ರಸ್ತಾಪ ಮಾಡ್ತಾನೆ ಇರ್ತಾನೆ. ಬೆಳೆದು ನಿಂತ ತಂಗಿ ನಮ್ಮ ಮನೇಲಿ ಇಟ್ಕೊಂಡ್ರೆ ನೋಡಿದ ಜನ ಏನಂದಾರು ಅಂತ ಪ್ರತಿದಿನ ಪೀಡಿಸ್ತಾನೆ ಇರ್ತಾನೆ. ಆದಷ್ಟು ಬೇಗ ಈ ವಿಷಯ ನಿಮ್ಮ ತಂದೆಯವರಿಗೆ ತಿಳಿಸಿ ನಾವಿಬ್ಬರು ಒಂದು ನಿರ್ಧಾರ ಮಾಡೋದೇ ಒಳ್ಳೆಯದು. ನಿಮ್ಮ ತಂದೆಗೆ ಈ ವಿಷಯ ಹೇಳಿ ನಾವಿಬ್ಬರು ಮದುವೆಗೆ ಮಾಡ್ಕೊಳ್ಳೋದೇ ತೀರ್ಮಾನ ಮಾಡಬೇಕು ಅಂತ ನನ್ನ ಆಸೆ.
ನಾನು ಅದನ್ನೇ ಯೋಚಿಸುತ್ತಿರುವೆ. ಈ ದಿನ ನಿಮ್ಮ ಮನೆಗೆ ಬಂದು ನಿಮ್ಮ ಅಣ್ಣನವರ ಹತ್ತಿರ ನಮ್ಮ ಮದುವೆಯ ಬಗ್ಗೆ ಮಾತನಾಡುತ್ತೇನೆ. ನಡೆ ಆಶಾ, ಹೋಗೋಣ.
ಇದು ಏನಮ್ಮ ಆಶಾ ನಿನ್ನ ವರ್ತನೆ? ಮದುವೆಯ ಮುಂಚೆ ಈ ರೀತಿ ಪರಪುರುಷರನ್ನೇ ತಿರುಗಾಡುವುದು ತಿಳಿದವಳಾದ ನಿನಗೆ ಸೂಕ್ತವೇನಮ್ಮ?
ಅಣ್ಣ, ನೀನೇನು ಚಿಂತಿಸುವ ಅವಶ್ಯಕತೆ ಇಲ್ಲ ಅಣ್ಣ. ನಾನು ಚಂದ್ರ ಪರಸ್ಪರ ತುಂಬಾ ಪ್ರೀತಿಸ್ತಾ ಇದ್ದೀವಿ. ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ದೀವಿ. ಈ ವಿಷಯದ ಬಗ್ಗೆ ಮಾತಾಡೋದಕ್ಕೆ ಚಂದ್ರ ಇವತ್ತು ನಮ್ಮ ಮನೆಗೆ ಬರೋರಿದ್ದಾರೆ.
ಇಷ್ಟೊಂದು ಮುಂದುವರೆದು ಬಿಟ್ಟಿರುವಳೆ ಆಶಾ. ಸರಿ ಚಂದ್ರು, ನೀ ಏನು ಕೆಲಸ ಮಾಡ್ತಿದ್ದೀರಿ?
BA ಪಾಸಾಗಿದ್ದೇನೆ, ಇನ್ನೂ ಯಾವುದೇ ನೌಕರಿ ಸಿಕ್ಕಿಲ್ಲ. ಅದೇ ಪ್ರಯತ್ನದಲ್ಲಿದ್ದೀನಿ ಶಿವರಾಜ್.
ಸ್ವಂತ ಕಾಲ ಮೇಲೆ ನಿಲ್ಲದ ವಿನಃ ಮದುವೆಯ ಬಗ್ಗೆ ವಿಚಾರಿಸುವುದು ಅಷ್ಟೊಂದು ಸೂಕ್ತವಲ್ಲ. ನೋಡು ಚಂದ್ರು, ಮೊದಲು ನೀನು ಯಾವುದಾದರೊಂದು ನೌಕರಿ ಇಡಲು ಪ್ರಯತ್ನ ಮಾಡಿ, ನಂತರ ಮುಂದಿನ ವಿಷಯದ ಬಗ್ಗೆ ಮಾತನಾಡೋಣ.
ನೌಕರಿ ಸಿಗುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಆದ ಕಾರಣ ಮದುವೆ ನಿಶ್ಚಿತಾರ್ಥವೊಂದು ಆಗಿ ಹೋದರೆ ಒಳಿತೆಂಬುದು ಆಶಾಳ ಭಾವನೆ. ಆ ಕಾರಣವಾಗಿ
ಆದರೂ ನಿರುದ್ಯೋಗಿಯೊಂದಿಗೆ ನನ್ನ ತಂಗಿಯ ಮದುವೆ ಮಾಡಿಕೊಡಲು ನಾನು ಸಿದ್ಧನಿಲ್ಲ. ತಂದೆ ತಾಯಿಲ್ಲದ ತಬ್ಬರಿ ತಂಗಿಯನ್ನು ಅಕ್ಕರೆಯಿಂದ ಬೆಳೆಸಿದ ನಾನು ನನ್ನ ಕೈಯಾರೆ ಕಟ್ಟದ ಕಾರ್ಪಣ್ಯದಲ್ಲಿ ದೂಡಲು ಸಿದ್ಧನಿಲ್ಲ.
ಇದೇನಣ್ಣ, ನಿನ್ನ ತಂಗಿಯ ಮನ ಮೆಚ್ಚಿದವನೊಂದಿಗೆ ಮದುವೆ ಮಾಡೋದು ಕಷ್ಟ ಕಾರ್ಪಣ್ಯದಲ್ಲಿ ದುಡಿದಂತಾಗುವುದೇ ನನ್ನ?
ನೋಡು ಆಶಾ, ಮದುವೆ ನಿನ್ನ ವೈಯಕ್ತಿಕ ಪ್ರಶ್ನೆಯಾಗಿರಬಹುದು, ಆದರೆ ಅದು ಅಣ್ಣನಾದ ನನ್ನ ಜವಾಬ್ದಾರಿಯು ಕೂಡ. ತಿಳಿದು ತಿಳಿದು ನಿನ್ನ ಬಾಳನ್ನು ನನ್ನ ಕೈಯಾರೆ ಕೊಲೆ ಮಾಡಲು ನಾನು ಸಿದ್ಧನಿಲ್ಲ.
ನಿಮ್ಮ ಮಾತಿನ ದಾಟಿ ತುಂಬಾ ವಿಚಿತ್ರವಾಗಿದೆ. ನೌಕರಿಯಿಂದ ಮಾತ್ರ ಜೀವನವೆಂಬ ಈ ನಿಮ್ಮ ಧೋರಣೆ ಬಾಲಿಶ್ಯವಾಗಿದೆ. ಒಂದು ವೇಳೆ ನೌಕರಿ ಸಿಗದಿದ್ದರೂ ಯಾವುದಾದರೊಂದು ಸಣ್ಣ ಕೆಲಸವನ್ನಾದರೂ ಮಾಡಿ ನಿಮ್ಮ ತಂಗಿಯನ್ನು ಸುಖವಾಗಿ ಸಾಕುವ ಆತ್ಮಸ್ಥೈರ್ಯ ನನ್ನಲ್ಲಿದೆ. ನೋಡಿ ಶಿವರಾಜ್, ನೀವು ಅನ್ಯತಾ ವಿಚಾರಿಸದೆ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಉಚಿತ.
ಹೌದಣ್ಣ, ನಿನ್ನ ದುಡುಕಿನ ನಿರ್ಧಾರದಿಂದ ಎರಡು ಎಳೆಯ ಹೃದಯಗಳು ಅದೆಷ್ಟೊಂದು ನೋವಿಗೀಡಾಗ್ತವೆ ಎಂಬುದನ್ನು ಗಮನದಲ್ಲಿಟ್ಟುಕೋ. ಅದು ಅಲ್ಲದೆ ತಂದೆ ತಾಯಿ ಇಲ್ಲದ ನನ್ನನ್ನು ನೀನೇ ತಂದೆ ತಾಯಿಯಾಗಿ ಜೋಪಾನ ಮಾಡಿದ ಈ ನಿನ್ನ ತಂಗಿಯ ಭವಿಷ್ಯ ಅಡಗಿದೆ ಎಂಬುದನ್ನು ಚೆನ್ನಾಗಿ ಗಮನದಲ್ಲಿಟ್ಟುಕೋ ಅಣ್ಣ, ಗಮನದಲ್ಲಿ.
ಸಾಕು ಮಾಡಮ್ಮ ನಿನ್ನ ಒಣ ಉಪದೇಶ. ನನಗೆ ಬುದ್ಧಿ ಹೇಳಲು ದೊಡ್ಡವಳಾಗಿ ಬಿಟ್ಟೆಯಾ? ನಿನ್ನ ಭವಿಷ್ಯದ ಬಾಳು ಸಕಲ ಸುಖಗಳಿಂದ ತುಂಬಿರಲಿ ಎಂಬ ಭಾವನೆಯಿಂದ ನಾ ವಿಶ್ವ ಪ್ರಯತ್ನ ಮಾಡುತ್ತಿದ್ದರೆ ನೀನು ಯಗಚಿತ್ ಕೆಲಸಕ್ಕೆ ಬಾರದ ಉಂಡು ಅಲೆಯೋನೊಡನೆ ಪ್ರೇಮ ಭಾಷಿದರು ತಿರುಗಿ ಇಲ್ಲ ಸಲ್ಲದ ಬುದ್ಧಿ ಮಾತುಗಳನ್ನು ನನಗೆ ಹೇಳಲಾರಂಭಿಸಿರುವೆ. ನೋಡು ಚಂದ್ರು, ನನ್ನ ತಂಗಿ ತನ್ನ ಜೀವನವನ್ನು ನೆಮ್ಮದಿಯಿಂದ ಸಾಗಿಸಬೇಕು. ಅವಳನ್ನು ಅವಳ ಜೀವನ ಪರ್ಯಾಂತರ ಸುಖ ಶಾಂತಿಯಿಂದಿಡಲು ನಾನೊಬ್ಬ ಸಕಲ ಅನುಕೂಲಸ್ಥವರನಿಗೆ ಮದುವೆ ಮಾಡಿಕೊಡಲು ನಿರ್ಧರಿಸಿರುವೆ. ಆದ ಕಾರಣ ಇದು ಯಾವುದನ್ನು ನಿಮ್ಮ ಮನಸ್ಸಿಗೆ ಹಚ್ಚಿಕೊಳ್ಳದೆ ನಿಮ್ಮ ದಾರಿಯನ್ನು ನೀವು ನೋಡಿಕೊಳ್ಳೋದು ಒಳ್ಳೆಯದು.
ಅಣ್ಣ, ಈ ನಿನ್ನ ತಂಗಿಯ ಸುಖ ಶಾಂತಿ ಸಿಗ್ಬೇಕಾದ್ರೆ ಈ ಚಂದ್ರನೊಂದಿಗೆ ಮದುವೆ ಮಾಡಿದ್ರೆ ಮಾತ್ರ ಸಾಧ್ಯ ಅಣ್ಣ. ಇಲ್ಲದೆ ಹೋದ್ರೆ ನಾನು ಯಾವತ್ತೂ ನೆಮ್ಮದಿ ಉಸಿರು ಬಿಡೋದಿಲ್ಲ ಅಣ್ಣ, ನೆಮ್ಮದಿ ಉಸಿರು ಬಿಡೋದಿಲ್ಲ.
ಸಾಧ್ಯವಿಲ್ಲ ಆಶಾ, ಈ ಮದುವೆಗೆ ಒಪ್ಪಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ. ಒಂದು ವೇಳೆ ನಿಮ್ಮಿರುವರ ಮದುವೆಗೆ ಒಪ್ಪಿಕೊಂಡರೆ ನೋಡಿದ ನಾಲ್ಕು ಜನ ಏ ಹೇ ಕೆಲಸಕ್ಕೆ ಬಾರದವರೊಂದಿಗೆ ತನ್ನ ತಂಗಿಯ ಮದುವೆ ಮಾಡಿದನೆಂದು ಜನ ಗೇಲಿ ಮಾಡಿಯಾರು.
ನೋಡಿ ಶಿವರಾಜ್, ನೀವು ಹಿರಿಯರೆಂದು ಇಲ್ಲಿಯವರೆಗೆ ಗೌರವ ಕೊಟ್ಟು ಮಾತನಾಡುತ್ತಿರುವೆ. ಆದರೆ ನೀವು ಮಾತು ಮಾತಿಗೂ ಕೆಲಸಕ್ಕೆ ಬಾರದವನು ಎಂಬುದನ್ನು ಮಾತ್ರ ನಾನು ಸಹಿಸಲಾರೆ. ಕೆಲಸವಿಲ್ಲವೆಂದ ಮಾತ್ರಕ್ಕೆ ಕೆಲಸಕ್ಕೆ ಬಾರದವನು ಎಂಬುವ ಈ ನಿಮ್ಮ ಅಭಿಪ್ರಾಯ ನಿಜಕ್ಕೂ ಹಾಸ್ಯಾಸ್ಪದ. ಪರಸ್ಪರ ನಮ್ಮಿಬ್ಬರ ಮಿಲನಕ್ಕೆ ಅಡ್ಡಿಯುಂಟು ಮಾಡುತ್ತಿರುವ ನಿಮ್ಮಿಂದ ಅದೇನನ್ನೂ ಸಾಧಿಸಿದಂತಾಗುವುದಿಲ್ಲ. ಕೊನೆಯದಾಗಿ ನಿಮ್ಮ ಅಭಿಪ್ರಾಯವೇನೆಂಬುದನ್ನು ತಿಳಿಸಿ.
ಮತ್ತದೇ ಮಾತು ನಾನು ಆಗಲೇ ಹೇಳಿ ಆಗಿದೆ, ಈ ಮದುವೆ ಸಾಧ್ಯವಿಲ್ಲವೆಂದು. ಆಶಾ, ನಡೆಯಮ್ಮ ಮನೆಗೆ.
ಆಶಾ, ನಾನಿನ್ನು ಹೋಗುವೆ. ಹೋಗುವ ಮುನ್ನ ನಿನಗೊಂದು ಮಾತು ಹೇಳಿ ಹೋಗುವೆ. ನಮ್ಮ ಪ್ರೇಮ ನಿಜಕ್ಕೂ ಆದರ್ಶನೀಯವಾಗಿದ್ದರೆ ಈ ದುರುಳ ಸಮಾಜದ ಯಾವ ಕರಾಳ ಶಕ್ತಿಯೂ ಅದನ್ನು ತಡೆಯಲಾರದು. ನಿನ್ನಣ್ಣನ ನಿರ್ಧಾರ ಇನ್ನು ಮುಂದೆ ನನಗೆ ಸಂಬಂಧಿಸಿದ ವಿಷಯವಲ್ಲ. ನನ್ನ ಬಾಹುಬಲದ ಮೇಲೆ ನಿನಗೆ ನಂಬಿಕೆ ಇದ್ದರೆ ನನ್ನೊಡನೆ ಬಾಳು ಸಾಗಿಸಲು ಸಿದ್ಧಳಾಗು. ಇಲ್ಲದಿದ್ದರೆ ನಿನ್ನಣ್ಣನ ಆಶಯದಂತೆ ಯಾರೊಡನೆಯಾದರೂ ಮದುವೆ ಮಾಡಿಕೊಂಡು ನೀ ಸುಖವಾಗಿರು. ನನ್ನ ಜೀವನದ ಸ್ಪಷ್ಟ ಜವಾಬ್ದಾರಿಗಳ ಅರಿವು ನಿನಗಿದೆ. ನನ್ನೆಲ್ಲ ಜವಾಬ್ದಾರಿಗಳನ್ನು ನಾನು ಈಡೇರಿಸಿಕೊಂಡು ನಿನ್ನನ್ನು ಸೇರಲು ನನಗಿನ್ನು ಬಹಳ ಕಾಲ ಬೇಕು. ನೀನು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಿದ್ದರೆ ಅಲ್ಲಿಯವರೆಗೂ ನೀ ನನಗೋಸ್ಕರ ಕಾಯುತ್ತಿರು. ನೋಡಿ ಶಿವರಾಜ್, ಆಸ್ತಿ ಐಶ್ವರ್ಯಗಳೆಂಬ ದುರಾಸೆಯ ಸಿರಿತನದ ಆಕಾಂಕ್ಷೆಯಲ್ಲಿ ನಿಮ್ಮ ತಂಗಿಯ ಜೀವನ ಜೀವಂತ ಶವವಾಗುವುದನ್ನು ನೋಡುತ್ತಾ ಕುಳಿತುಕೊಳ್ಳುವುದಕ್ಕಿಂತ ಅವುಗಳಿಂದ ಒಮ್ಮೆ ಹೊರಗೆ ಬಂದು ನಿರ್ಮಲ ಹೃದಯಗಳ ಹೃದಯಾಂಗಮ ಪ್ರೀತಿಗೆ ನಿಮ್ಮ ಪುರಸ್ಕಾರ ಕೊಡಲು ಪ್ರಯತ್ನಿಸಿ. ಯಾವುದಕ್ಕೂ ಮತ್ತೊಮ್ಮೆ ನಿಧಾನವಾಗಿ ನಿರ್ಧಾರ ತೆಗೆದುಕೊಳ್ಳಿ. ದುಡುಕಿದಷ್ಟು ಕೆಡುಕೇ ಜಾಸ್ತಿ. ನಾನಿನ್ನು ಬರುವೆ ಆಶಾ.
ಹೌದಣ್ಣ, ಚಂದ್ರು ಹೇಳೋ ಮಾತು ನಿಜವಿದೆ ಅಣ್ಣ. ಈ ನಿನ್ನ ದುಡುಕಿನಿಂದ ನನ್ನ ಬಾಳಿಗೆ ಕೆಡುಕು ಮಾಡಬೇಡ. ಯಾವುದಕ್ಕೂ ನಿಧಾನವಾಗಿ ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಾಡ.
ಆಶಾ, ನಿನ್ನ ಮದುವೆ ವಿಷಯವಾಗಿ ನನಗಷ್ಟು ಕಾಳಜಿಲ್ಲವೇನಮ್ಮ? ನಿರುದ್ಯೋಗಿಯಾಗಿ ತಿರುಗಾಡುವ ಅವನಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡಿದರೆ ಮುಂದೊದಗಬಹುದಾದ ದುಷ್ಪರಿಣಾಮಗಳ ಬಗ್ಗೆ ಹಿರಿಯನಾದ ನಾವು ಯೋಚಿಸಬೇಕಮ್ಮ.
ಅಣ್ಣ, ನೀನೇನೇ ಹೇಳಿದ್ರು ಕೂಡ ನನ್ನ ಮದುವೆ ಅಂತ ಆಗೋದಾದ್ರೆ ಅದು ಚಂದ್ರನೊಂದಿಗೆ ಮಾತ್ರ ಸಾಧ್ಯ ಅಣ್ಣ.
ಸಾಧ್ಯವಿಲ್ಲ. ವಯಸ್ಸಿನ ಸಹಜ ಸ್ವಭಾವದಿಂದ ಸ್ವಲ್ಪ ಹೊರಗೆ ಬಂದು ವಿಚಾರಿಸಿ ನೋಡು. ಅವರ ತಂದೆ ತಾಯಿಗಳ ಸ್ವಭಾವ ನಿನಗೆ ತಿಳಿದಿದೆ. ಅಂತ ಕಟುಕರ ಕೈಗೆ ಚಿಕ್ಕದಿಂದಲೂ ಮುದ್ದಾಗಿ ಬೆಳೆಸಿದ ನಿನ್ನನ್ನು ಕೊಡಲು ನಾನು ಸಿದ್ಧನಿಲ್ಲ.
ಅಣ್ಣ, ಅವರ ತಂದೆ ತಾಯಿಗಳ ಸ್ವಭಾವ ಏನೇ ಆಗಿರಲಿ, ಅವರಿಂದ ನನಗೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ನನ್ನ ಚಂದ್ರನ ಪ್ರೀತಿಯಲ್ಲಿ ಅದೆಲ್ಲವನ್ನು ಮರೆತಿದಣ್ಣ, ಎಲ್ಲ ಕಷ್ಟವನ್ನು ಮರೆತೀನಿ.
ಹಣ ಪಿಶಾಚಿಗಳಾದ ಅವರು ವರದಕ್ಷಿಣೆ ಅದೆಷ್ಟು ಸಾವಿರ ಕೇಳುವರು ಯಾರು ಬಲ್ಲರು? ಅವರು ಕೇಳಿದಷ್ಟು ಕೊಡುವ ತ್ರಾಣ ನನ್ನಲ್ಲಿಲ್ಲ. ನಿಮ್ಮ ಮದುವೆಯಾದರೆ ವರದಕ್ಷಿಣೆಯಾಗಿ ನಿನ್ನನ್ನು ಹಿಂಸಿಸಿ ಕೊಲ್ಲಲೇಸದ ಜನರಿವರು. ಸುಮ್ಮನೆ ಇಲ್ಲದನ್ನು ಮನಸ್ಸಿಗೆ ಹಚ್ಚಿಕೊಂಡು ಕೊರಗಬೇಡ. ಉತ್ತಮ ವರನನ್ನು ಹುಡುಕಿ ಮದುವೆ ಮಾಡುವೆ.
ಅಣ್ಣ, ಚಂದ್ರನಿಗಿಂತ ಉತ್ತಮ ವರ ನಿನಗೆಲ್ಲ ಸಿಗ್ತಾನೆ. ಹಾಲಿನಷ್ಟೇ ಪವಿತ್ರವಾದ ಈ ನಮ್ಮ ಪ್ರೇಮ ಕಾರಂಜಿನ ಹೊರತುಪಡಿಸಿ ಬೇರೆಯವರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ನನ್ನಿಂದ ಸಾಧ್ಯವಿಲ್ಲ ಅಣ್ಣ, ನನ್ನಿಂದ ಸಾಧ್ಯವಿಲ್ಲ. ನನ್ನ ತನು ಮನಗಳಲ್ಲಿ ಬೆರೆತುಕೊಂಡಿರುವ ಆ ನನ್ನ ಪ್ರೇಮ ಮೂರ್ತಿಯನ್ನ ನನ್ನಿಂದ ದೂರ ಮಾಡಬೇಡಿ ಅಣ್ಣ.
ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿನೇ ಕಾಣದೇ ಇರುವ ಆ ನನ್ನ ದೇವರಿಂದ ನನ್ನನ್ನು ದೂರಪಡಿಸಿದ್ರೆ ಖಂಡಿತ ಅವರು ಕೂಡ ಬದುಕೋದಿಲ್ಲ ಅಣ್ಣ. ಈ ಆಘಾತ ಸಹಿಸುವ ಶಕ್ತಿ ಅವರಲ್ಲಿಲ್ಲ. ತನ್ನ ಬಾಳಿನಲ್ಲಿ ಎಷ್ಟೇ ಬಿರುಗಾಳಿ ಬೀಸಿದರೂ ನೆಮ್ಮದಿ ತಂಗಾಳಿ ನೀನು ಮಾತ್ರ ಆಶಾ ಎನ್ನುವ ಆ ನನ್ನ ಚಂದ್ರುವಿನಿಂದ ನನ್ನನ್ನು ದೂರ ಮಾಡಬೇಡಿ ಅಣ್ಣ, ಖಂಡಿತ ದೂರ ಮಾಡಬೇಡಿ. ಇದನ್ನೆಲ್ಲ ಹೊರತುಪಡಿಸಿ ಬೇರೆ ಯಾವುದಾದ್ರೂ ಕೈಯಿಂದ ನನ್ನ ಕೊರಳಿಗೆ ನೀವು ತಾಳಿ ಕಟ್ಟಿಸಿದ್ದಿ ನಿಜವಾದ್ರೆ ಅದು ತಾಳಿ ಅಲ್ಲ, ಅದು ನನ್ನ ಕೊರಳಿಗೆ ನೇಣಿನ ಹಗ್ಗ, ನನ್ನ ಕೊರಳಿಗೆ ನೇಣಿನ ಹಗ್ಗ.
ಹುಚ್ಚು ಹುಡುಗರು ಯೌವನದ ಸಹಜ ಆಕರ್ಷಣೆಗೆ ಗುರಿಯಾಗಿ ಪ್ರೇಮ ಪ್ರೀತಿಯೆಂದು ಸುಮ್ಮನೆ ತಲೆ ಕೆಡಿಸಿಕೊಂಡು ತಮ್ಮ ಬಾಳನ್ನೇ ಹಾಳು ಮಾಡಿಕೊಳ್ಳುವರು. ಇನ್ನು ತಡ ಮಾಡದೆ ಆಶಾಳಿಗೆ ವರನ್ನು ಹುಡುಕಬೇಕು. ಇಂದಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಮದುವೆ ಮಾಡುವುದೆಂದರೆ ಒಂದು ಘೋರ ಕಾಳಗವನ್ನು ಮಾಡಿದಂತಾಗುತ್ತದೆ. ನಾಚಿಕೆ ಬಿಟ್ಟು ಸಾವಿರ ಸಾವಿರಗಳ ನೋಟಿನ ಕಂತೆಗಳನ್ನು ಕೇಳುವ ಗಂಡೆತ್ತರು ತುಂಬಿಕೊಂಡಿದ್ದಾರೆ ಈ ಸಮಾಜದಲ್ಲಿ. ಮದುವೆಯಾಗ ಹುಡುಗನೇನಾದರೂ ಅಲ್ಪ ಸ್ವಲ್ಪ ಕಲಿತಿದ್ದು ಯಾವುದಾದರೂ ಒಂದು ಸಣ್ಣ ನೌಕರಿದ್ದರಂತೂ ತೀರಿತು ಅವರ ಹೋರಾಟ. ಎತ್ತ ಸಾಗಿದೆ ಸಮಾಜ. ಮದುವೆ ವಯಸ್ಸಿಗೆ ಬಂದ ಗಂಡುಗಳು ಮದುವೆ ಮಾರ್ಕೆಟಿನಲ್ಲಿ ದರ ನಿಗದಿಪಡಿಸುವ ಕೆಲಸವೇನೋ ದೂರವಿಲ್ಲವೆನಿಸುತ್ತದೆ. ನಾ ಬಲ್ಲಂತೆ ಚಂದ್ರವೇನೋ ತುಂಬ ಗುಣವಂತ, ಆದರೆ ಅವರೊಬ್ಬ ಅವನೊಬ್ಬ ದನಪಿಶಾಚಿ, ಅವರ ಮಲತಾಯಿಯಂತೂ ಹೆಣ್ಣು ರೂಪದ ರಾಕ್ಷಸಿ. ಅಂಥವರ ಮಡಿಲಲ್ಲಿ ಮುದ್ದಾಗಿ ಬೆಳೆಸಿದ ನನ್ನ ತಂಗಿಯನ್ನು ಹಾಕಿದರೆ ಅವಳೆಂದೂ ಸುಖ ಪಡಲಾರಳು. ಯಾವುದಕ್ಕೂ ಸ್ನೇಹಿತರೊಡಗೂಡಿ ವಿಚಾರಿಸಿ ಮುಂದಿನ ನಿರ್ಧಾರ ತೆಗೆದುಕೊಳ್ಳೋದು ಒಳ್ಳೆಯದು.